Friends, ನಾನು Lingaraj from Needs of Public.
ನಾನು ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ನಮ್ಮ ಭಾರತೀಯ ರೂಪಾಯಿಯ ಬೆಲೆಯ ಮಹತ್ವವನ್ನು ತಿಳಿಸ್ಕೊಡ್ತೀನಿ.
ನೀವೇನಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೆಳಗೆ ರೆಡ್ ಕಲರ್ನಲ್ಲಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೀವು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಾವು ಅಪ್ಲೋಡ್ ಮಾಡುವ ಹೊಸ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತವೆ.
ಸ್ನೇಹಿತರೆ, ಎಂದಾದರೂ ಒಮ್ಮೆ ನಿಮಗೆ ಅನಿಸಿರಬಹುದು ನಮ್ಮ ದೇಶದ ರೂಪಾಯಿ ಬೆಲೆ ಎಷ್ಟು ಕಡಿಮೆ ಇದೆ ಅಂತ. ನಾವು ಯಾರೇ ಆಗಲಿ ನಮ್ಮ ರೂಪಾಯಿಯನ್ನು ಡಾಲರ್ಸ್ಗೆ, ಪೌಂಡ್ಸ್ಗೆ ಹೋಲಿಸಿಕೊಂಡು ನಮ್ಮ ಕರೆನ್ಸಿ ಎಷ್ಟೊಂದು ಕಡಿಮೆ ಇದೆ ಅಂತ ಬೇಜಾರು ಮಾಡಿಕೊಳ್ಳುತ್ತೇವೆ. ಆದರೆ ನಾವು ಭಾರತೀಯರು ಅವರಿಗೇನು ಕಡಿಮೆ ಇಲ್ಲ. ಪ್ರಪಂಚದಲ್ಲಿ ನಮ್ಮ ದೇಶದ ರೂಪಾಯಿಗಿಂತ ಕಡಿಮೆ ಬೆಲೆಯ ಕರೆನ್ಸಿ ಇದೆ ಎಂದರೆ ನೀವು ನಂಬಲೇಬೇಕು. ಹೌದು, ನಮ್ಮ ನೆರೆಹೊರೆಯ ದೇಶಗಳಾದ ಪಾಕಿಸ್ತಾನ, ಶ್ರೀಲಂಕಾ, ಭೂತಾನ್, ನೇಪಾಳ ಈ ಎಲ್ಲ ದೇಶದ ಕರೆನ್ಸಿಗಳು ನಮ್ಮ ರೂಪಾಯಿಗಿಂತ ಬೆಲೆ ಕಡಿಮೆಯೇ. ಹಾಗಾದರೆ ಆ ದೇಶಗಳು ಯಾವುದು ಅಂತ ನೋಡೋಣ.
ಇಂಡೋನೇಷಿಯಾ 1 ರೂಪಾಯಿಯ ಬೆಲೆ 197.02 ಇಂಡೋನೇಷಿಯಾ rupayi. Costa Rica 1 ರೂಪಾಯಿಯ ಬೆಲೆ 8.24 ಕೋಸ್ಟಾರಿಕಾ ರುಪಿ. ನೇಪಾಲ್ 1 ರೂಪಾಯಿಯ ಬೆಲೆ 1.6 ನೇಪಾಲ್ ರುಪಿ. ಪಾಕಿಸ್ತಾನ್ 1 ರೂಪಾಯಿಯ ಬೆಲೆ 1.58 ಪಾಕಿಸ್ತಾನಿ ರುಪಿ. ವಿಯೆಟ್ನಾಂ 1 ರೂಪಾಯಿಯ ಬೆಲೆ 343.66 ವಿಯೆಟ್ನಾಂ ಡಂಗ್. ಕಾಂಬೋಡಿಯಾ 1 ರೂಪಾಯಿಯ ಬೆಲೆ 63.93 ರಿಯಾಲ್. ಮಂಗೋಲಿಯಾ 1 ರೂಪಾಯಿಯ ಬೆಲೆ 33.31 ಮಂಗೋಲಿಯಾ ತುಗ್ರಿಕ್. ಇರಾನ್ 1 ರೂಪಾಯಿಯ ಬೆಲೆ 475.25 ಇರಾನ್ ರಿಯಾಲ್. ಯಮನ್ 1 ರೂಪಾಯಿಯ ಬೆಲೆ 3.74 ಯಮನ್ ರಿಯಾಲ್. ಸೊ ನೋಡಿದ್ರಲ್ಲ ಗೆಳೆಯರೇ, ನಮ್ಮ ದೇಶದ ರೂಪಾಯಿಯ ಮೌಲ್ಯ ಎಷ್ಟಿದೆ ಅಂತ. ನಾವೇನು ಬೇರೆ ಯಾರಿಗೂ ಕಡಿಮೆ ಏನಿಲ್ಲ. ನಮ್ಮ ದೇಶವನ್ನ ಪ್ರಗತಿಯತ್ತ ಸಾಗಿಸೋಣ. ಚೀನಾ ವಸ್ತುಗಳನ್ನ ಬಹಿಷ್ಕರಿಸಿ ದೇಶೀಯ ವಸ್ತುಗಳನ್ನ ಖರೀದಿಸಿ. ಈ ವಿಡಿಯೋವನ್ನ ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ನಮ್ಮ ದೇಶದ ರೂಪಾಯಿಯ ಮೌಲ್ಯವನ್ನ ಎಲ್ಲರಿಗೂ ತಿಳಿಯುವಂತೆ ಮಾಡಿ. ಧನ್ಯವಾದಗಳು.